ನಾ ಇವತ್ತು ಬೈಸ್ಕೊಂಡು ಕೂತಿದ್ದೇನೆ.
ಚಂದ ಕಾಣತಿತ್ತಲ್ಲ ಒಡ್ನಿ ಹಾಕಿದ್ರಿ.
ಚಲೋ ಕಾಸದಕ್ಕೆ ಇಲ್ಲಿ ಬೀಳದ್ ನಾ ಇವತ್ತು ಬೈಸ್ಕೊಂಡೇನಿ.
ಯಾಕ್ರಿ?
ಎಲ್ಲರಿಗೂ ಶುಭೋದಯ. ಟೈಮ್ 5:30 ಆಗ್ಲಿಕ್ಕೆ ಬಂದದ. ಇಲ್ಲಿ ನೋಡಿ, ಎಕ್ಸಾಮ್ ತಯಾರಿ ನಡೆಸಿದಾರ. ಬೇಗ ಎದ್ದು ಕೂತಾರ, ನನಗೂ ಬೇಗ ಎಬ್ಸಿದಾರ. ಸ್ನಾನಕ್ಕೆ ನೀರಿನ ಬಟನ್ ಸ್ಟಾರ್ಟ್ ಮಾಡೋಣ. ಸ್ನಾನ ಮಾಡ್ಕೊಳಕ್ಕೆ ಬರ್ತದೆ ಬೇಗ. ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಆರಾಮಾಗಿದ್ದೀವಿ. ನೀವು ಆರಾಮಾಗಿದ್ದೀರಾ ಅಂತ ನಾವು ತಿಳ್ಕೊಂಡಿದ್ದೀವಿ.
ಬೆಳಗಿನ ವಂದನೆಗಳು ಎಲ್ಲ ಮಿತ್ರ ವೃಂದಕ್ಕೆ. ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ? ಸೊ
ಇವತ್ತು ಯಾವ ದಿನ ರೀ?
ಸೊ ಇವತ್ತು ರಾಘವೇಂದ್ರ ಸ್ವಾಮಿ ಗುರುವಾರ, ಗುರುರಾಯರ ದಿನ. ವಾರ ಬಂತಮ್ಮ, ಗುರುವಾರ ಬಂತಮ್ಮ, ಸ್ಮರಣೆ ಮಾತ್ರೆಯಲ್ಲಿ ಕ್ಲೇಶ ಕಳೆದು ಸದ್ಗತಿಯ ಕೊಡುವ ನಮ್ಮ ವಾರ ಬಂತಮ್ಮ, ಗುರುವಾರ ಬಂತಮ್ಮ. ಕಮಿಂಗ್ ಸೂನ್ ಅನ್ನುವಂಥ ಒಂದು ವಿಡಿಯೋ ಆಲ್ರೆಡಿ ಯೂಟ್ಯೂಬ್ ಚಾನಲಲ್ಲಿ ಬಿಟ್ಟಿದ್ದೀವಿ. ಒಂದು ಸುಂದರವಾದ ಕನ್ನಡ ಚಿತ್ರಗೀತೆಗೆ ಹೆಜ್ಜೆ ಹಾಕುವ ಪ್ರಯತ್ನ ಮತ್ತೆ ಮಾಡಿದ್ದೀವಿ. ಬಹಳ ಕಷ್ಟಪಟ್ಟು ಮಾಡಿದ್ದೀವಿ. ಬೇರೆ ಬೇರೆ ಸ್ಥಳಗಳಲ್ಲಿ, ಸಮುದ್ರದ ದಡಗಳಿಗೆ, ಬೀಚ್ಗಳಿಗೆ, ಗೋವಾ ಎಲ್ಲ ಸುತ್ತಾಡಿ ಬಂದಿದ್ದೀವಿ ಆ ಗೀತೆ ಸಲುವಾಗಿ.
ಮಾಡ್ಬೇಕಾದ್ರೆ
ಕೆಲವೇ ದಿನಗಳಲ್ಲಿ ಅದು ನಿಮ್ಮ ಕಣ್ಮುಂದೆ ಬರಲಿದೆ. ದಯವಿಟ್ಟು ಅದನ್ನು ನೋಡಿ, ನಿಮ್ಮ ಪ್ರತಿಕ್ರಿಯೆಗಳನ್ನು ನಮ್ಮ ಚಾನಲಲ್ಲಿ ತಿಳಿಸಿ.
ಬೆಳಿಗ್ಗೆ ಬೇಗ ಎದ್ಮೇಲೆ ಬೇಗ ಎಲ್ಲ ಪಟ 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 ರೆಡಿಯಾಗಿ ಪಟ್ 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 ಎಲ್ಲ ಸ್ನಾನ ಮುಗಿಸ್ಕೊಂಡು ಆ ರೆಡಿಯಾಗುವ ಖುಷಿನೇ ಬೇರೆ ಇರ್ತದೆ. ಹಾಯ್.
ಹಾಯ್.
ಎಲ್ಲದ ಕೈ ಸ್ವಲ್ಪ ಜೋರ ಆವಾಜ್ ಬರಲಿ.
ನಾನು ಅಭ್ಯಾಸ ತಗೊಂಬೇಡಿ.
ನೋಡಿ ಹೆಂಗೆ ಬೈದ, ಬೆಳಿಗ್ಗೆ ಬೆಳಿಗ್ಗೆ ಎದ್ಕೊಳ್ಳಿ ಬೈಸ್ಕೊಂಡೆ. ನೋಡಿ ಎಷ್ಟೊಂದು ಅಭ್ಯಾಸ ಇದೆ ಅಂತ ಅವ ಅಂತ ಹೇಳಿ ಕಳಿಸ್ತಾ ಇದ್ದಾನೆ ಪಾಪ. ಬೇಗ ಎದ್ದು ಕೂತಾನ ಅವನು. ಮತ್ತು ನಾನು ಸುಜಾತನು ಬರ್ತಾಳೆ ಈಗ. ಚಾಯ್ ಇದು ಕುಡಿಯೋಣ. ಮತ್ತು ನಿಧಾನಕ್ಕೆ ಮಾತಾಡಬೇಕು. MBBS ಮಾಡುವಂಥ ಮಕ್ಕಳು ಮನೆಯೊಳಗೆ ಇರ್ಬೇಕಾದ್ರೆ ಮಾತಾಡೋಕೆ ಕೊಡಲ್ಲ, ಏನು ಮಾಡ್ತೀರಾ?
ಹಾ ಆಂಟಿ. ಆಂಟಿ, ಬ್ಯಾರೆ ಬೇರೆ ಹಾಕಿದ್ರಲ್ಲ ಡ್ರೆಸ್.
ಚೆಂದಾಗೈತಮ್ಮ. ಎಲ್ಲ ನಮ್ಮ ಮನೆಯೊಳಗೆ ತರಕಾರಿನೇ ತರಕಾರಿ. ನಿನ್ನೆ ರಾತ್ರಿ ನಮ್ಮ ಮನೆಯವ್ರು ಬರ್ಬೇಕಾದ್ರೆ ಲೇಟ್ ಆಯ್ತು ಬರ್ಲಿಕ್ಕೆ. ಏನೇ ತೊಗೊಂಬಂದಿದಾರೆ ನೋಡಿ ಇಲ್ಲಿ, ಎಷ್ಟೊಂದು ತರಕಾರಿ ತೊಗೊಂಬಂದಿದಾರ. ಕೆಂಪು ಸೊಪ್ಪು, ಕೆಂಪು ಸೊಪ್ಪು ಅತ್ತೆ ಭಾಳ ಇಷ್ಟ. ಮೆತ್ತಗಿರ್ತದ, ಅವ್ರು ಭಾಳ ತಿಂತಾರೆ, ಇಷ್ಟಪಟ್ಟು ಮಾಡ್ಕೊಡ್ತೀನಿ.
ಪಾಲಕ್.
ಆಮೇಲೆ ಪಾಲಕ್ ಸೊಪ್ಪು. ಇಲ್ಲಿ ನೋಡಿ. ಕಾಯಿ ಕಾಯಿ ನುಗ್ಗೆಕಾಯಿ. ಈಗ ಹಾಡನ್ಕೋ ಕುಡೋದು ಬೇಡ ಬೆಳಿಗ್ಗೆ ಎಲ್ಲ.
ಮತ್ತೆ ಇಲ್ಲಿ ಬದ್ನಿಕಾಯಿ ಯಾರಿಗೆಲ್ಲ ಇಷ್ಟ ಬದ್ನಿಕಾಯಿ? ಬದ್ನಿಕಾಯಿ ಅತ್ತೆ ತಿಂತಾರೆ, ಅವ್ರಿಗೆ ಭಾಳ ಇಷ್ಟ ಆಗ್ತದೆ, ಮೆತ್ತಗಿರ್ತದಲ್ಲ. ಅವ್ರು ತಿನ್ನೋ ತರಕಾರಿ ತೊಗೊಂಬಂದ್ರೆ ನಂಗೆ ಭಾಳ ಖುಷಿ ಆಗ್ತದೆ. ಯಾಕಂದ್ರೆ ತರಕಾರಿ ನನಗೆ ಏನು ಮಾಡಲಿ ಅತ್ತೆಗೆ ಇವತ್ತು ಏನು ಮಾಡಲಿ, ಬರೀ ಕಾಳು ಪಲ್ಯನ ಪಾಪ ತಿನ್ನೋದು ಅಂತ ಹೇಳಿ ವಿಚಾರ ಮಾಡ್ತಾ ಇರ್ತೀನಿ. ಮತ್ತು ಬದ್ನಿಕಾಯಿ ಮೆತ್ತಗೆ ಮಾಡಿಕೊಟ್ಟೆ ಅಂದ್ರೆ ಇಷ್ಟಪಟ್ಟು ಭಾಳ ತಿಂತಾರೆ ಅವರು. ಮತ್ತು ಇದೇನು ಗೊತ್ತಾ, ಇದು ಗೊತ್ತಿರ್ಬೋದು ನಿಮ್ಗೆ, ನಮ್ಮ ಸೈಡ್ ಇದಕ್ಕೆ ಗೆವಡಿಕಾಯಿ ಅಂತಾರೆ, ಗೆವಡ. ನಮ್ಮ ಮಮ್ಮಿ ಫೇವ್ರೇಟ್ ಇದು ಗೆವಡ. ನೋಡಿದ ಮೇಲೆ ನೆನಪು ಬಂತು, ನೆನಪುಗಳು ಯಾವಾಗಲೂ ಇಲ್ಲಿ ಹಂಗೆ ಹಿಂಗಿರ್ತಾವ. ಗೆವಡ ಅಂದ್ರೆ ಭಾಳ ಇಷ್ಟ ನಮ್ಮ ಮಮ್ಮಿಗೆ, ಭಾಳ ಇಷ್ಟಪಟ್ಟು ತಿಂತಿದ್ಲ ಅವಳು. ಮತ್ತು ಇದು ಅತ್ತೆ ಅನ್ನೋ ನಂಗೆಲ್ಲ ಕ್ಲೀನ್ ಮಾಡಕ್ಕೆ ಕೊಡು, ಪಲ್ಯಗಳು ಇದ್ದು ಅದನ್ನ ಕ್ಲೀನ್ ಮಾಡಿ ಕೊಟ್ಟಿಲ್ಲ ಅಂತಂದಾರೆ. ಪಾಪ ಕಣ್ಣಿಗೆ ಕಾಣಿಸಲ್ಲ, ಹುಳ ಅದು ಇರ್ತಾವ, ಏನು ಮಾಡಕ್ಕೆ ಬರಲ್ಲ. ಆಮೇಲೆ ಇದು ಬೀನ್ಸ್, ಬೀನ್ಸ್ ನಿಮ್ಗೆ ಗೊತ್ತೈತಿ, ಇದೆಲ್ಲ ಇದು ಎಲ್ಲ ಕ್ಲೀನ್ ಮಾಡಿರೋದಿದೆ. ಆಮೇಲೆ ನಮ್ಮ ಮನೆಯವ್ರು ನೀವೆಲ್ಲರೂ ಹೇಳಿದ್ದೀರಾ ಹಾಗಲಕಾಯಿ ತಿನ್ಬೇಕು ಸರ್ ಅಂತ ಹೇಳಿ, ಅವರೆಲ್ಲ ಹಾಗಲಕಾಯಿ ತೊಗೊಂಬರ್ತಾ ಇದ್ದಾರೆ ನೋಡಿ. ಮತ್ತೆ ಇದೇನು ಸುಜಾತ, ಏನಿದೆ?
ಭೇಂಡಿ.
ನಮ್ಮ ಸುಜಾತಾಗ ಇದು ಇಷ್ಟ ಆಗಲ್ಲ. ಆಯ್ತು, ಈಗೆಲ್ಲ ತರಕಾರಿ ತೆಗ್ದಿರ್ತೀನಿ ನಾನು. ಮತ್ತೆ ನಮಗ ಇಲ್ಲಿ ನೋಡಿ ಏನ್ ತಯಾರಾಗ್ತಾ ಇದೆ, ನಮ್ ಚಾ ರೆಡಿ ಆಗ್ತಾ ಇದೆ. ಆಮೇಲೆ ಹಾಲು ಕಾಸ್ತಾ ಇದೀವಿ, ಮತ್ತೆ ಆಮೇಲೆ ಸಿಗ್ತೀವಿ.
ಅತ್ತಿ ಎಷ್ಟ್ ಬೇಗ ಮಾಡ್ತೀನಿ ನಾನು ಅಡಿಗೆ ಮಾಡಿದ್ರಿ, ಪಲ್ಯ ಮಾಡಿದ್ರಿ
ಇವತ್ತ
ಎಷ್ಟು ಜಲ್ದಿ ಜಲ್ದಿ ಮಾಡಿದ್ರಿ?
ಕರಿ ಬಟಾಣಿ ಅಪ್ಪು ಭಾಳ ಫೇವ್ರೇಟ್. ಮತ್ತೆ ಕೆಂಪಲ್ಲೆ ಕ್ಲೀನ್ ಮಾಡ್ಕೊಂಡು ಡಬ್ಬ ಕಟ್ಕೊಡ್ತೀನಿ, ಪಟ್ ಪಟ್ ಮಾಡ್ತೀನಿ. ಅವನೇನಂತ ಇದ್ದಾನೆ ಗೊತ್ತಾ? ಅಮ್ಮ ಸುಳ್ಳು ಗಡ್ಬಡಿ ಗಡ್ಬಡಿ ಮಾಡ್ಕೊ ತ್ರಾಸ ಮಾಡ್ಕೋಬೇಡ ಬಿಡಮ್ಮ, ನಾ ಅಲ್ಲೇ ಏನಾದ್ರು ತಿಂತೇನಿ, ಯಾಕೆ ಮಾಡಾತಿ ಅಂತ ಅನ್ನತಾನ. ಏನ್ ಮಾಡ್ಲಿ ಹೇಳಿ, ಹಿಂಗ ಇಷ್ಟು ಮಕ್ಳು ಪ್ರೀತಿ ಮಾಡಾತಿದ್ರಂದ್ರ. ಇವ್ರ ಯಾವಾಗ ಅವ್ರ ಅಮ್ಮಾಗ ಎಲಿ ಗಿಡ ಹೋಗಿ ತೋರ್ಸೇನಿ, ಯಾವಾಗ ಎಲಿ ನಮ್ ಗಾರ್ಡನ್ ಹೋಗಿ ತಾಜಾ ತೆಗ್ಸೇನಿ ಅಂತ ಹೇಳಿ ಇಷ್ಟು ಚರ್ಪಡ್ಸತಾರಲ್ಲ ಸುಜಾತ, ಇಷ್ಟು ಚರ್ಪಡ್ಸತಾರು, ಭಾಳ ಜೀವ ಮಾಡ್ಕೋತಾರ. ಒಂದ್ಸಲ ತೋರ್ಸೋದೈತಿ ಎಲಿ ಬಳ್ಳಿ ಕಡೆ ಕರ್ಕೊಂಡು ಹೋಗಿ.
ಜೊತೆ ಶಾಂಪಲ್ ನಮ್ಮ ಗಾರ್ಡನ್ದಾಗಿಂದ ಎಲಿ ತಗೊಂಬಂದೇನೆ. ಈಗ ನಮ್ಮ ಮಮ್ಮಿದು ಊರಿಂದ ಬರುವ ಎಲಿ ತಂದಿದ್ರು, ಅದು ಮುಗಿದ ನಂತರ ಗಿಡದಾಗಿಂದ ಕೊಡ್ಬೇಕಂತ ಮಾಡಿದ್ವಿ. ಪ್ರತಿ ದಿವಸ ಬೆಳಗ್ಗೆ ಒಂದು ನಾವು ಬರುವ ಗಾಡಿ ತೆಗೆದು ಇಟ್ಟು ಬರ್ತೇನಲ್ಲ, ಒಂದು ಎಲಿ ತಗೊಂಡ್ಬರ್ತೇನೆ, ಮಮ್ಮಿ ಕೊಡೋದು.
ತಾಜಾ ಎಲಿ
ಆಮೇಲೆ ಗಿಡದಾಗಿಂದ ಪೇರು ತಗೊಂಬಂದೇನೆ ನಾಲ್ಕು ಪೇರು ಆಗ್ತಾ ಇದ್ದಾವ, ಖರೆ ಅಷ್ಟು ಚೆನ್ನಾಗಿ ಹುರುಸಾಗಿ ಬೆಳೀತಾ ಇಲ್ಲ, ಚೆನ್ನಾಗಿ ಬೆಳೀತಾ ಇದ್ದಾವೆ.
ಪೇರು.
ಆಮೇಲೆ ನಮ್ಮ ಫ್ರೆಂಡ್ಸ್ ಇರ್ತಾರಲ್ಲ, ಅವರು ಎಲ್ಲ ವಿಡಿಯೋ ನೋಡ್ತಾ ಇರ್ತಾರೆ, ಅವ್ರು ನನ್ಗೆ ಭಯ ಇದ್ದಾರೆ. ಆ ಏನ್ರಿ ಮತ್ತೆ ನಿಮ್ಮ ಮನೆಯೊಳಗೆ ಆ ಹುಡುಗಿ ಕೆಲ್ಸಕ್ಕೆ ಬರ್ತಿದ್ರು, ಬಿಟ್ಟು ಹೋಗಿದ್ರು, ಮತ್ತೆ ಯಾಕೆ ಕರ್ಕೊಂಡಿದ್ರ ಅಂತಾರೆ.
ಅರಿ ಯಾಕೆ ಹೇಳ್ಕೊಂಡು ಕೂತಿದ್ದೀರಾ ಬೆಳಿಗ್ಗೆ ಬೆಳಿಗ್ಗೆ ಎದ್ದು? ಹೋಗಿ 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 ಹೋಗ್ರಿ, ಒಳ್ಳೆ ಮಾತಾಡಿ ಬೆಳಿಗ್ಗೆ ಎದ್ದ ಕೂಡಲೇ. ಪುಂಡ ಬಾ ರೆಡಿ ಐತಿ, ನೀ ಹ್ಯಾಪಿ ಅದಿಲ್ಲ?
ನಾ ಹೆಂಗೆ ಹೆಂಗೆ ಮಾಡತ್ತೇನೆ ವಿಡಿಯೋ ಎಲ್ಲ ನಿಂಗೆ ಇಷ್ಟ ಆಗೈತಲ್ಲ? ಹಾಂ, ಎಷ್ಟೊಂದು ಜನ ಸಬ್ಸ್ಕ್ರೈಬರ್ ಆಗತ್ತಾರ.
ಒಡಿನ ಹಾಕೊಂಡಿ.
ಹಿಂಗೆ ಹಾಕೊಂಡೇನಿ ನೋಡಿ ಒಡ್ನಿ. ರೆಡಿ ಅದಾವ ನಮ್ಮ. ನೀನೇ ಡ್ರೈವಿಂಗ್ ಮಾಡ್ಕೊಂಡು ಬಂದೆ ಅಷ್ಟು ಲೇಟ್ ಮಾಡಿ ಅಪ್ಪನ ಜೊತೆ. ಹಾಂ, ಅಪ್ಪ ಮಗಗೆ ಅವಸರ ಅವಸರ ಮಾಡಿ ಪೇರುಗೆ ತಿನ್ನಕ್ಕೆ ಕೊಟ್ಟಾರ. ಪಾಪ ತಿಂದು ಇಟ್ಟು ಕೊಡ್ತೇನೆ ಈಗ. ಮಗ ಒಂದೆರಡು ಪೀಸ್ ತಿಂದ, ಮಗಳು ಒಂದೆರಡು ಪೀಸ್ ತಿನ್ನಲಿ. ತಿನ್ನಲಿಲ್ಲ ನೋಡಿ ಒಂದು ಚಪಾತಿ ಒಳಗೆ ಮತ್ತೆ ಇಷ್ಟೊಂದು ಉಳಿಸ್ತಾನ. ಒಂದು ಸ್ವಲ್ಪ ದಪ್ಪ ಚಪಾತಿ ಮಾಡಿದ್ದೆ, ಅದು ತಿಂದಾನಲ್ಲ ಇಷ್ಟ. ಕೆಂಪು ಕೆಂಪು ಪಲ್ಯ ಇತ್ತಲ್ಲ, ಬಾಯ್ಲ್ ಮಾಡಿ ಇಟ್ಟಿದ್ದೀನಿ, ಒಗ್ಗರಣೆ ಹಾಕ್ತೀನಿ. ಅತ್ಯಾಗ ಪಲ್ಯ ಬೇಕು. ನಮ್ಮ ಕಡೆಯ ಚಪಾತಿ ಉಂಡಿಗಳು ರೆಡಿ ಅದಾವ. ದೀಪ ಹಚ್ಬೇಕ, ನೆನಪು ಬಂತು. ನಮ್ಮ ಅತ್ತೆಯವ್ರ ಸಲುವಾಗಿ ಪ್ಲೇಟ್ ರೆಡಿ ಐತಿ. ಕೆಂಪೊಲ್ಲೆ, ಕರಿ ವಟಾಣಿ ಸಾರು ಮತ್ತೆ ಬಿಸಿ ಬಿಸಿ ದಪ್ಪ ಚಪಾತಿ. ಮಗಗೆ ತಿಂಡಿ ಕೊಟ್ಟಾಯ್ತು, ನನ್ನ ಅತ್ತೆಗೆ ತಿಂಡಿ ಕೊಟ್ಟಾಯ್ತು, ನನ್ನ ಮಗಳಿಗೆ ತಿಂಡಿ ರೆಡಿ ಅದ.
ಸಮ್ಮು ನಾಷ್ಟ ಮಾಡಿ.
चपाती चांगली केल्या जाड.
लय जाडवाली काय ते? चपाती लय जाडवाली.
नाही, बरोबर आल्यात.
भाजी शिजले? भाजी शिजले त्या?
हा?
भाजी शिजले की नाही?
हं, शिजले.
शरण गेला ते.
शिजलं.
लवकर लवकर होता आज.
हं?
समूचं पेपर आहे, अभ्यास करायला. ಚಾ ಚಪಾತಿ ಅತ್ಯಂತ ಫೇವ್ರೇಟ್. ಏನಂತಂದ್ರ ಚಾ ಚಪಾತಿ. ಬೆಳಿಗ್ಗೆ ಅವ್ರಿಗೆ ಚಾ ಚಪಾತಿ ಬೇಕ. ಒಂದ್ ಅರ್ಧ ಚಪಾತಿ ಪಲ್ಯ ಜೊತೆ ತಿಂತಾರ, ಅರ್ಧ ಚಪಾತಿ ಚಾ ಜೊತೆ ತಿಂತಾರ. ನಿಮ್ಗೆಲ್ಲರಿಗೂ ಚಾ ಚಪಾತಿ ಇಷ್ಟನಾ? ಇನ್ ನೋಡಿ ಏನ್ ಮಾಡೋದು ಹೇಳಿ ನೋಡೋಣ. ಎಷ್ಟೊಂದೆಲ್ಲ ಮಾಡಿ ರೆಡಿ ಮಾಡ್ಕೊಟ್ಟೇನಿ, ಊಟ ಬೇಡ ಅಂತ ಹೇಳಿ ಊಟ ತಾಟ್ ಸರಿಸ್ತಾ ಇದ್ದಾಳೆ. ಏನ್ ಮಾಡ್ಲಿ ಹೇಳಿ. ಇಲ್ಲಿ ನೋಡಿ, ನನಗ ಬೈದ ತಾಟ್ ತಗೊಂಡು ಹೋಗಕ್ ಹಚ್ಚಿದಾಳ. ಮಾತಾಡ್ಕೊತ ನಿಲ್ಬೇಡ, ಹೋಗು, ಟೈಮ್ ಆಗೈತಿ, ನಂದು ಅಭ್ಯಾಸ ಐತಿ, ಹೋಗುವಾಗ ನಾ ತಿಂತೀನಿ. ಟ್ಯಾಬ್ಲೆಟ್ನು ಇಲ್ಲಿ ತೆಗೆದಿಟ್ಟಿದ್ದೀನಿ. ಇವ್ರು ಇನ್ನೂ ಸ್ನಾನಕ್ಕೆ ಹೋಗ್ಕೋತಾರ. ಎಷ್ಟು ನಿಧಾನಕ್ಕೆ ನಿಧಾನಕ್ಕೆ ಆರಾಮಾಗೆಲ್ಲ ಮಾಡ್ಕೋತಿರ್ತಾರ. ಇಷ್ಟು ಗಂಟೆ ಆಗ್ಲಿಕ್ಕೆ ಬಂದದ, ಇನ್ನೂ ಬಾತ್ರೂಮ್ ಒಳಗದ ಇವ್ರು ನಮ್ಮ ಮನೆಯವ್ರ. ನೋಡಿ, ಎಲ್ಲ ಹೂವದು ಹಾಕಿ ಎಲ್ಲ ರೆಡಿ ಮಾಡಿ, ಎಲ್ಲ ರೆಡಿ ರೆಡಿ ಮಾಡಿ ಹೋಗಿದ್ದಾರೆ. ಅತ್ಯಾಗ ಸಾಡಿ ಎಷ್ಟು ಚಂದ ಕಾಣಿಸತೈತಿ ನೋಡಿ. ಸೆರಗ್ ಹೆಂಗ್ ತಗೊಂಡಿದಾರ ಮೈ ಮೇಲೆ, ಎಷ್ಟು ಚಂದ ರೆಡಿ ಆಗಿದಾರ. ಹೊಸ ಹೊಸ ಸಾಡಿ ನಮ್ಮ ಅತ್ತೆ ಹಾಕೊಳತಾರ. ಇಲ್ಲಿ ಬಂದ್ಮೇಲೆ ಸಾಡಿ ಹಾಕೋತಾರಂತವ್ರ. ಊರಾಗ ಹಳೆ ಸಾಡಿಗಳು ಉಟ್ಕೋರಿ ಅತ್ತೆ, ನೀವು ಮತ್ತೆ ಯಾವ ಥರ ಸಾರಿ ಬೇಕು ನಾ ಕೊಡಿಸ್ತೇನಿ. ನಿಮ್ಮ ಖುಷಿ ಎಷ್ಟು ನೀವು ಖುಷಿಯಿಂದ ಇರ್ತಾರಲ್ಲ ಅಷ್ಟು ನಮಗೆ ಒಳ್ಳೇದಾಗ್ತದ. ನನಗೆ ಸಹಾಯ ಮಾಡುವಂತ ಸುಜಾತಾಗ ಆಕೆಂದು ಪ್ಲೇಟ್ ರೆಡಿ ಐತಿ. ನಮ್ಮ ಮನೆಯವರ ಮದುವೆ ಮಾಡ್ಕೊಂಡ್ರು ಸಹಿತ ಹೆಂಡತಿಗೆ ಚೊನ್ನ ಮತ್ತು ಬನೇನ್ ತೊಳ್ಯಾಕ ಕೊಡ್ಲಿಲ್ಲ. ಮೊದಲಾದ್ರೂ ಅವರ ತೊಳ್ಕೊಂಬರ್ತಿದ್ರಂತ ನನ್ನ ಮದ್ವಿಕಿಂತ ಮುಂಚೆ. ನನ್ನ ಮದ್ವೆ ಆದ್ಮೇಲೂ ಸಹಿತ.
ನೀವೇನು ನಾಷ್ಟ ಮಾಡತ್ತೀರಿ? ನಾಷ್ಟ ಮಾತ.
ನಂದು ಎಲ್ಲರ್ಕಿಂತ ಲಾಸ್ಟ್ ನಂಬರ್ ಐತಿ. ಹಾ.
ನಾಷ್ಟ ಮಾಡಿರ್ತಾರೆ. ನಾಷ್ಟ ಸೂಪರ್ ಆಗೈತ್ರಿ.
ನನ್ನ ಹೀರೋಯಿನಿ ಹೆಂಗ್ ವಾಕಿಂಗ್ ಮಾಡತ್ತಾರ.
ನಿನ್ನೆ ಅತ್ತೆ ಕೇಳಾತಿದ್ರ, ಯಾವ ಟ್ಯಾಬ್ಲೆಟ್ ತಗೋತಾನ, ಅದು ಎಳ್ಳಿಂದ ಅಲರ್ಜಿ ಐತೆ, ಆ ಟ್ಯಾಬ್ಲೆಟ್ ತಗೊಳತಾನ ಅಂತ ವಿಡಿಯೋ ಒಳಗೆ ಅವ್ರಿಗೆ ಕಾಣಿಸ್ತು. ವಿಡಿಯೋ ಹಚ್ಕೊಟ್ಟಿದ್ದೆ, ಅವಾಗ ಕೇಳಾತಿದ್ರ. ನಿನ್ನೆಯಿಂದ ಪಾಪ ಮುಖ ಸೊಪ್ಪು ಮಾಡ್ಯಾರ, ಭಾಳಷ್ಟು ಆಫೀಸ್ ಒಳಗೆ ಕೆಲಸ ಅದಾವಂತ.
ಒಟ್ಟಾನು ಫುಲ್ ಚೆನ್ನಾಗಿದ್ರು.
ಕರಿ ಬಟಾಣಿ ಅಲ್ಲ ರೀ?
ಚಲೋ ಭಾಳ.
ಭಾಳ ಭಾಳ ದಿನ ಆದ್ಮೇಲೆ ಮಾಡೋದು. ಇಲ್ಲಿ ನೋಡಿ, ನಂದು ಪ್ಲೇಟ್ ರೆಡಿ ಐತಿ. ನಾನು ತಿಂಡಿ ಮಾಡ್ತೇನೆ ಈಗ. ಎಲ್ಲರೂ ನೀನು ತಿಂಡಿ ಮಾಡಿ ತಿಂಡಿ ಮಾಡು ಅಂತ ಇದ್ದಾರೆ, ಅದಕ್ಕೆ ನಾನು ತಿಂಡಿ ಮಾಡ್ತೇನೆ. ನಂದು ಏನೇನೈತೆ ನೋಡಿ, ನಂದು ಪ್ಲೇಟ್ ರೆಡಿ ಐತಿ. ತಿಂಡಿ ಮಾಡ್ತಾ ಇದ್ದೆ. ನನ್ನ ಚಿನ್ನುಗೆ ನಾ ಅವ್ರು ಹೋಗ್ಬೇಕಾದ್ರೆ ಹೊರಗೆ ಹೋಗಬೇಕ. ಇಲ್ಲಿ ನೋಡಿ, ಅತ್ತೆನೂ ಹೋಗಿ ನಿಂತಿದಾರ. ಜಿಬರ್ ಜಿಬರ್ ಇವತ್ತು ಮಳೆ ಅದ, ಸಣ್ಣ ಜಿಬರ್ ಮಳೆ ಬರ್ತಾ ಇದೆ. ಅತ್ತೆ ಬಾಯ್ ಕರ, ಅತ್ತೆ ಬಾಯ್ ಕರ, ಬಾಯ್ ಬಾಯ್. ಬಂದ್ ಮಾಡ್ಬೇಕು. ಅಜ್ಜಿ ಪಟಕ್ನ ಬಂದು ಲೈಟ್ ಬಂದ್ ಮಾಡಿಬಿಡ್ತಾರೆ ನೋಡಿ. ಇಲ್ಲಿ ನೋಡಿ, ಫ್ಯಾನ್ ಬಟನ್ ಮನೆಯವ್ರು ಚಾಲು ಮಾಡಿ ಹೋಗಿರ್ತಾರ, ಬಂದ್ ಮಾಡ್ಬೇಕದ. ಮತ್ತೆ ಲೈಟ್ ಬಟನ್ಗಳು ಚಾಲು ಇರ್ತಾವ. ನಮ್ಮ ಮನೆಯವ್ರಿಗೆ ಬೆಳಕಂದ್ರೆ ಭಾಳ ಇಷ್ಟ, ಫ್ಯಾನ್ ಅಂದ್ರೆ ಭಾಳ ಇಷ್ಟ. ಅರ್ಚುಗ ದಿನಾಲೂ 5-5 ರೂಪಾಯಿ ಬೇಕು ನೋಡಿ. 5 ರೂಪಾಯಿ ಕೊಡ್ರಿ ಆಂಟಿ, 5 ರೂಪಾಯಿ ಆಂಟಿ ಕೊಡ್ರಿ ಅಂತ ತೊಗೊಂಡು ಹೋದ 5 ರೂಪಾಯಿ. ನಾನು ನಮ್ಮ ಮನೆಯವ್ರು ಅಲ್ಲಿ ಇಲ್ಲೇ ಚಿಲ್ಲರೆ ಇಟ್ಟಿರ್ತಾರಲ್ಲ, ಸುಜಾತನ ಹುಡುಗಿ ಬರ್ತದಂತೆಲ್ಲ ಒಳೆ ಮಾಡಿ ಒಳೆ ಮಾಡಿ ಡಬ್ಬ ಇಟ್ಟಿ. ಈಗ ಅಕ್ಷತಾಗ ಬಿಟ್ಟು ಬರಕ್ ಹೊಂಟವ್ ನೋಡಿ ಪಾಪ. ಅರ್ಧ ಕೆಲಸ ಮಾಡಿ ಅರ್ಧ ಮಾಡಿ ಇವತ್ತು ಹೊಂಟೇಳಿ. ಇಲ್ಲಿ ನೋಡಿ ತೋರ್ಸತ್ತಾಳ ಅರ್ಧ ಕೆಲಸ ಅಂದ್ರೆ. ಓಕೆ, ಬಂದ್ಬಿಡು ಬೇಗ. ಹಾ, ಚಾ ಕುಡಿಯಕ್ಕೆ ಪಟ್ನ ಬಾ. ಹಾ, ಕಳ್ಸಿಕೊಟ್ಟೆ ಪಾಪ, ತಗೊಂಡ್ ಹೋಗ್ಲಿ. ಏನ್ ಮಾಡೋದದ, ನಾವಿಲ್ಲಿ ಹೋಗುವಾಗೆಲ್ಲ ಹೊತ್ಕೊಂಡು ತಗೊಂಡ್ ಹೋಗ್ತೀವ, ಎಲ್ಲ ಇಲ್ಲೇ ಬಿಟ್ಟು ಹೋಗ್ತೀವಿ. ಏನು ಒಂದ್ ನನ್ನ ಜೊತೆ ಚಪಾತಿ ಮಾಡಿರ್ತೀನಿ, ನಮ್ಗೆ ಎಲ್ಲರ ಸಲುವಾಗಿ ಮಾಡಿದ್ರೊಳಗೆ ಒಂದ್ ಎರಡು ಚಪಾತಿ ಅವಳಿಗೆ ನಾ ಕೊಡ್ತೇನೆ ಅಷ್ಟ. ನನಗೆ ಅದ್ರೊಳಗೆ ಖುಷಿ ಅದ. ಪಾಪ ಡಬಾ ಕೊಟ್ಟ ಬರಾಕ್ ಹೋಗಿದ್ದಾಳ, ಅವಳಿಗೂ ಬೆಳಿಗ್ಗೆ ಬೇಗ ಎದ್ದು ಮಾಡೋಕ್ಕಾಗಲ್ಲ. ಮತ್ತು ಮನ್ಯಾಗ ಒಳಗೆ ಮಾಡ್ಬೇಕಂದ್ರೂ ರೇಷನ್ ಆದ್ರೂ ಇರ್ಬೇಕಲ್ಲ. ಏನ್ ಮಾಡ್ತೀರಾ, ಸಂಘ ತೆಗ್ದಿದ್ದಾಳ, ಆ ತಾಪತ್ರೆಗಳು ಮುಗಿಬೇಕು. ಅವಳಿಗೂ ಎಲ್ಲ ನಮ್ಮ ಮನೆಯಿಂದ ತಿಂಡಿ ತಗೊಂಡೋಗಿ ಕೊಡೋದು ಅವಳಿಗೂ ಬೇಜಾರಲ್ಲ ಪಾಪ. ಬೇಗ ಕೆಲಸ ಮಾಡಿ ಎಲ್ಲ ಹೋದೆ ಅಲ್ಲ, ಬೇಗ ಇಷ್ಟು ಬೇಗ ನಿನ್ ಕೆಲಸ ಆಯ್ತು ಅಂತ ಕೇಳ್ತಾ ಇದ್ದಾರೆ. ಅವ್ರಿಗೆ ಗೊತ್ತಿಲ್ಲ ನಾನು ಡಬ್ಬ ಕೊಡೋದು. ಅವ್ರು ಅಂತ ಇದ್ದಾರೆ, ಬಿಸಿ ಊಟ ಸಿಗ್ತೈತಲ್ಲ ಸ್ಕೂಲ್ ಒಳಗ ಅಂತ ಹೇಳಿ ಅಂತ ಇದ್ದಾರೆ. ಹಿರಿ ಜೀವ ಅಂದ್ರ ಸೊಸಿ ಎಷ್ಟು ತ್ರಾಸ ಮಾಡ್ಕೋತಾಳ, ಎಲ್ಲ ಮಾಡಿ ಮಾಡಿ ಕೊಟ್ಟು ಕಳಿಸ್ತಾಳ ಅಂತ ಹೇಳಿ ಎಲ್ಲ ವಿಚಾರ ಮಾಡ್ಕೋತಿರ್ತಾರಲ್ಲ. ಹಿಂಗೆ ಮಾಡ್ತಾರೆ ನೋಡಿ ಅತ್ತೆ ಅಂತಂದ್ರ ಇಷ್ಟೆಲ್ಲ ಲಕ್ಷ್ಯ ಇರ್ತೈತೆ ಅವ್ರಿಗೆ, ಅವ್ರು ಬಹಳ ಸ್ಪೆಷಲ್ ಇರ್ತಾ ಇದಾರೆ. ನಿಧಾನಕ್ಕೆ ಸೆರಗ ತಗೋತ್ ಮಾಡ್ಕೋತ ಎಷ್ಟು ಶಿಸ್ತ, ಎಷ್ಟು ಚಂದ, ಎಷ್ಟು ನೀಟಾಗಿ. ಚಲ ಔಷಧ घालवा, औषध घालतो चला.
ಹ್ಞೂ.
ಔಷಧಿ ಹಾಕೊಳಕ್ ರೆಡಿ ಆಗಿದಾರ ನಮ್ಮ ಅತ್ತೆ. ಈ ಪಾಪ ಇವಲ್ಲಿ ನೋಡಿ, ಟೈಮ್ ಎಷ್ಟು ಗಂಟೆ ಆಗ್ಲಿಕ್ಕೆ ಬಂದದ, 11 ಗಂಟೆ ಆಯ್ತು. ಹೆಂಗ್ ಬಾಳೆಹಣ್ಣು ತೂಗ್ ಹಾಕಿದಾರ ನಮ್ಮ ಮನೆಯವರು. ಒಂದು ಬಾಳೆಹಣ್ಣಾದ್ರೂ ಕೊಟ್ಟು ಬರೋಣ ಪಾಪ, ತಿಂಡಿ ಮಾಡಿಲ್ಲ ಏನಿಲ್ಲ ಅವಳು. ಅತ್ಯಾಗೂ ಒಂದೊಂದೊಂದೊಂದು ತೆಗೆದು ಕೊಟ್ಟು ಅಂದ್ರೆ ಅತ್ತೆನೂ ತಿಂತಾರ. ನಿಮ್ಮ ಮನೆಯೊಳಗೂ ಹಿಂಗೆ ಬಾಳೆಹಣ್ಣು ನೀವು ಹಿಂಗ ತೂಗ್ ಹಾಕ್ತೀರಿ? ಹಾಂ.
ಸುಜಾತ ಬಂದಳು ನೋಡಿ ಹೋಗಿ. ಪಾಪ ಅರ್ಚುಗ ಅಕ್ಷತಾಗ ಡಬ್ಬ ಕೊಟ್ಟ. ಮತ್ತೇನೋ ಮೀಟಿಂಗ್ ಇತ್ತಂತ, ಧರ್ಮಸ್ಥಳ ಮೀಟಿಂಗ್, ಅದೆಲ್ಲ ಮುಗಿಸ್ಕೊಂಡ್ ಬಂದ್ಲು. ನಾ ಇವತ್ತು ಬೈಸ್ಕೊಂಡ್ ಕೂತಿದ್ದೇನೆ.
ಚಂದ ಕಾಣತಿತ್ತಲ್ಲ ಒಡ್ನಿ ಹಾಕಿದ್ರಿ.
ಅಯ್ಯೋ, ಚಲೋ ಕಾಣ್ಸತೈತಿ ಇಲ್ಲಿ ಬಿಡೋದ್ನ ಇವತ್ತು ಬೈಸ್ಕೊಂಡೇನಿ.
ಯಾಕ್ರಿ?
ನಿನ್ನೆ ಸಾಯ ವಿಡಿಯೋ ತೋರ್ಸ್ಕೊಂಡ್ ಕೂತಿದ್ದೆ ನಮ್ಮ ಅತ್ಯಾಗ. ನೋಡಿದ್ರು ವಿಡಿಯೋ. ಆಮೇಲೆ ನಾನು ಅರ್ಚುಗ ಮತ್ತ ಅಕ್ಷತಾಗ ಅದು ದುಡ್ಡು ಕೊಟ್ಟೆ ಅಲ್ಲ, ಮತ್ ಏನ ಅಂತಾರ ಗೊತ್ತೈತಿ? 500 ರೂಪಾಯಿ ಕೊಟ್ಟಿ ಅಂತ ಅನ್ನತಾರ. ಮತ್ತ ಆಮೇಲೆ ನನಗೆ ಎಕ್ದಮ್ ಎಕ್ದಮ್ ಹೇಳತ್ಲೆ ಬೇಜಾರಾಯ್ತ. 500 ರೂಪಾಯಿ ಕೊಟ್ಟಿ ಅಂತಂದ್ಮೇಲೆ ಮತ್ ನಾ ಅಂದೆ, ಅತ್ತೆ ಇಲ್ಲ, 500 ರೂಪಾಯಿ ಕೊಟ್ಟಿಲ್ಲ ಅತ್ತೆ. ಅತ್ಯಾಗ 500 ರೂಪಾಯಿ ಕೊಟ್ಟಂಗ್ ಕೇಳಿಸ್ತಂತ. ಆಮೇಲೆ ನಾ ಅಂದೆ, ಇಲ್ಲ ಅತ್ತೆ, ಅಷ್ಟ್ ಸಣ್ಣ ಹುಡುಗಿ ಕೈಯಾಗ 500 ರೂಪಾಯಿ, ನಾ ಪಾಪ ಇನ್ನೂ ಸಣ್ಣಾಕಿದಾಳ. ಮತ್ತ 50 ರೂಪಾಯಿ ಅವಳಿಗೆ 50 ರೂಪಾಯಿ ಇಲ್ಲ, 50-50 ರೂಪಾಯಿ ಕೊಡೋದಕ್ಕಿಂತ 10 ರೂಪಾಯಿ 5 ರೂಪಾಯಿ ಕೊಡೋದ್ವಾ ಅಂತಂದ್ರು. ನಾ ಅಂದೆ, ಆಯ್ತತ್ತೆ, ಹಂಗ ಮಾಡ್ತೀನಿ. ಇಲ್ಲಿ ನೋಡಿ, ಚಾಯ್ ಕುದಿತಾ ಇದೆ ನಂದ. ಸುಜಾತ ಮನ್ನ ಈಗ ಚಾ ಕುಡಿತೀವಿ. ಯಾರಿಗೂ ಹೇಳ್ಬೇಡಿ, ಹಾ, ಬರೀ ಬರೀ ಚಾ ಕುಡಿತಾ ಇದೇನಂತ ನಮ್ಮ ಮನೆಯೊಳಗೆ ಬಯಸ್ಕೊಳ್ಳೋ ಕತಿ ಅದ ನಂದು. ಇಂಥದೆಲ್ಲ ಮಾಡ್ಕೊಂಡ್ ಮಾಡ್ಕೊಂಡ ನಾ ಬಯಸ್ಕೊತೀನಿ.
ಅಂತೀರಿ.
ಓ.
ಗಿಡಕ್ಕ ಕಲ್ಲು ಹಾಕಿದಕ್ಕೆ ಚಲೋ ಮಾಡ್ದನ್ರಿ ಅಂಕಲ್.
ಹೌದಾ?
ಚಲೋ ನೀಟ್.
ಅದ ಇದು ಬೆಂಡ್ ಆಗಿತ್ತು, ಅಜ್ಜಿ ಹೇಳತ್ತಿದ್ರ, ಗಿಡ ವಂಕಾಗೈತಿದ ಮತ್ ಸೀದಾ ಮಾಡಪ್ಪ ಅಂತ.
ಕಲ್ಲು ಹಾಕಿದ.
ಹಾ ಹಾ ಅದಕ್ಕ ಹಿಂಗ್ ಸೀದಾ ಕಾಣ್ಸತೈತಿ ಇದು, ಇಲ್ಲಾಂದ್ರ ವಂಕಾಗಿ ಈ ಕಡೆ ಬೀಳಾತಿತ್ತ.
ಭಾಳ ಹುಷಾರದಾರ ಅಂಕಲ್.
ಇನ್ನೊಮ್ಮೆ ಹೇಳು.
ಭಾಳ ಹುಷಾರದಾರ್ರಿ ಅಂಕಲ್.
ಯಾ ಅತ್ಯ असं आहे बघा.
त्या दिसतंय.
होय, तुम्ही दिसायलायसा की.
हा, होय की बाई.
हा, दिसायलायसा बघा कसं सगळं गुलाल पुसून घेतलायसा.
हा.
गुलाल पुसून घेतलायसा बघा त्या.
गुलाल पुसलं.
हा, पुसले. पुसवतामध्ये बरोबर करू ಏನಿಲ್ಲ.
माशा मासा.
ಏನ್ ಹೇಳತ್ತಾರ ನೋಡ್ರಿ ಈಗ. ಈಗ ನಮ್ಮ ವಿಡಿಯೋ ಮಾಡ್ತಿರ್ತೀನಿ, ಮತ್ತ ಅವ್ರ ಏನೋ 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 ನೆನಪು ಬರ್ತಾವ, ಹೇಳ್ಕೋತ ಕೂತಿರ್ತಾರ ನನಗ. ಇಲ್ಲಿ ನೋಡಿ, ಟೈಮ್ 12:30 ಆಗೈತಿ. ಅತ್ತೆ ಊಟಕ್ಕೆ ಎಬ್ಸೋನು ಅಲ್ಲಿ 12:30. ಇಲ್ಲಿ ನೋಡಿ, ಅತ್ತೆಗೆ ನೀನು ಕೊಟ್ಟಿದ್ದೀನಿ ಚಪಾತಿ, ಮತ್ತೆ ಕೆನಿ ಕೆನಿ ಮೊಸರು ಕೊಟ್ಟಿದ್ದೀನಿ, ಮತ್ತೆ ಸ್ವಲ್ಪ ವಟಾಣಿ ಕೊಟ್ಟಿದ್ದೀನಿ. ಪಾಪ, ಮೊಸರು ಅಂದ್ರೆ ಭಾಳ ಪ್ರೀತಿ ಅವ್ರಿಗೆ. ಮತ್ತೆ ಭಾಜಿ चांगली झाली.
हे कवा नाटके
ತವಾಚ ते. 1 ಗಂಟೆ ಆಗಿ ಬಂದದ. ಇವ್ರು ನಮ್ಮ ಮನೆಯವ್ರು ಬರೋ ಟೈಮ್ ಆಯ್ತು. ಸಮೂಹ ಕರ್ಕೊಂಡು ಹೋಗಕ್ಕ ಚಿನ್ನು ಬರ್ತಾ ಇದಾರೆ ಈಗ. ಸೈಲೆಂಟ್ ಆಗಿದಾರ, ಮಾತಾಡ್ತಾನೆ ಇಲ್ಲ. ಆಫೀಸ್ ಕೆಲಸ, ಆಫೀಸ್ ಕೆಲಸ ಅಂತ ಇದ್ದೀರಾ. ರಿಟೈರ್ಮೆಂಟ್ ಆಗ್ಲಿ, ನನ್ನ ಕೈಯಾಗ ಸಿಗ್ರಿ ನೀವು, ಬರೋಬ್ಬರಿನೂ ಮಾಡ್ತೇನೆ ನಿಮಗ. ಕೈಯಾಗ ಸಿಗೋ ಮಟ ಈಗ ಒಂದ್ ವರ್ಷ ಐತಿ ಡ್ಯೂಟಿ, ಮುಗಿಲಿ ಮುಗಿಲಿ.
ಚಿನ್ನು ಬಂದ್ರು ನಿಮ್ಮ ಮುಖ ಸೊಟ್ಟ ಮಾಡ್ಕೊಂಡು. ಬಂದೆಯ ಬಾಳಿನ ಬೆಳಕಾಗಿ, ತಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ. ಅದ್ಯಾವುದೋ ಹಾಡ. ನೆರಳನು ಕಾಣದ ಲತೆಯಂತೆ ಬಾಡಿದೆ ಏಕೆ ಈ ಮೊಗವು. ಊಟ ಮಾಡಿ ದಾರಿ ಕಾಯ್ಕೋತ ಕೂತಾರ ನೋಡಿ. ಸಮೃದ್ಧಿ ಎಕ್ಸಾಮ್ ಹೋಗಕ್ಕೆ ದಾಳಲ್ಲ, ದಾರಿ ಕಾಯ್ಕೋತ ಕೂತಾರ ಆಕಿಗೆ ಬಾಯ್ ಮಾಡಾಕ.
ಇದೆ. ಸಮೃದ್ಧಿ ಎಕ್ಸಾಮ್ ಬಿಟ್ಟು ಬರ್ತೀನಿ. ಹೇರ್ ಸ್ಟೈಲ್ ಮಸ್ತ್ ಮಾಡ್ಕೊಂಡು ಈ ಸಲ. ಛೇ, ಎಸ್ ಫಿಲ್ಮು.
ಬಾಯ್. ನಂದು ಊಟ ಆಯ್ತು. ಈಗ ಸ್ವಲ್ಪ ವಿಡಿಯೋ ಎಡಿಟಿಂಗ್ ಮಾಡ್ತೀನಿ. ನೀವೆಲ್ಲ ಊಟ ಮಾಡಿದ್ರೇನಿಲ್ಲ? ಎಷ್ಟು ಬೇಗ ಶ್ರಾವಣ ಮುಗಿಲಿಕ್ಕೆ ಬಂತು ನೋಡಿ. ಎಲ್ಲ ಹೆಂಗೆ ದಿನ ಹೋಗ್ತಾ ಇದಾವೆ ಗೊತ್ತಾಗ್ತಾ ಇಲ್ಲ. ಬೆಳಿಗ್ಗೆ ಎದ್ದಾಗಿಂದ ಹಿಡ್ಕೊಂಡು ಸಾಯಂಕಾಲದವರೆಗೂ. ಮತ್ತು ಎಲ್ಲರೂ ವಿಡಿಯೋ ನೋಡ್ತಾ ಇದ್ದೀರಿ ಏನಿಲ್ಲ ಸರಿಯಾಗಿ? ಎಲ್ಲರೂ ನಿಮ್ಮ ಫ್ರೆಂಡ್ಸ್ಗೆ ಎಲ್ಲರಿಗೂ ಶೇರ್ ಮಾಡ್ರಿ ಎಲ್ಲ, ಮತ್ತು ಕಮೆಂಟ್ ಮಾಡ್ರಿ. ಹಾಂ,
ಗಾಡಿ ठेवायला.
ಎಕ್ಸಾಮ.
ನಾಳೆ ಓದೋದಿಟ್ಲ ಎಲ್ಲ ಹಿಂಗ ಓದ.
ಹ್ಞೂ, ಅದೆಲ್ಲ ಆನ್ಸರ್ ಕೊಡೋದು. ಅಲಾರಾಮ್. ಆಯ್ತು, ಹಂಗೆ ಮಾಡೋದು. ಬ್ರಷ್ ಮಾಡಿದ್ದೆ, ಈಗ ಚಾಯ್ ಮಾಡ್ಕೊಂಡು ಕುಡಿತೀನಿ. ಮತ್ತು ನನಗೆ ಕಮೆಂಟ್ ಮಾಡಿದ್ದಾರೆ ಅನುಷಾ ಚೆನ್ನಕೇಶವ, ಅನುಷಾ ಚೆನ್ನಕೇಶವ ಅಂತ ಹೇಳಿ. ಅವ್ರ ಹೆಸರು ಅನುಷಾ ಅಂತ, ಎಷ್ಟು ಚೆನ್ನಾಗಿದೆ ಹೆಸರು. ನನಗೆ ಅವ್ರು ಹೇಳಿದಾರೆ, ನನಗೆ ಮತ್ತು ನಮ್ಮ ಮನೆಯವರಿಗೆ ಡ್ಯಾನ್ಸ್ ನೀವು ಚೆನ್ನಾಗಿ ಮಾಡ್ತೀರಿ ಮತ್ತು ಡ್ಯಾನ್ಸ್ ಕ್ಲಾಸಿಗೆ ಹಚ್ಚಿರಿ ಅಂತ ಹೇಳಿ. ಆಯ್ತು ಮೇಡಮ, ಹಂಗೆ ಮಾಡ್ತೀವಿ. ಒಂದು ಸ್ವಲ್ಪ ನಮ್ಗೆ ಟೈಮ್ ಕೊಡ್ರಿ ಡ್ಯಾನ್ಸ್ ಕ್ಲಾಸ್ಗೆ ಹೋಗ್ಲಿಕ್ಕೆ. ಯಾಕಂದ್ರೆ ಅತ್ತೆನ ನಂಗೆ ಈಗ ಡ್ಯಾನ್ಸ್ ಮಾಡಿಸ್ತಾ ಇದ್ದಾರೆ. ಆಮೇಲೆ ನಮ್ಮ ಮನೆಯವರು ಮತ್ತು ನನ್ನ ಮಕ್ಕಳು ನಂಗೆ ಡ್ಯಾನ್ಸ್ ಮಾಡಿಸ್ತಾ ಇದ್ದಾರೆ. ಸ್ವಲ್ಪ ಅದ್ರೊಳಗಿಂದ ಹೊರಗೆ ಬರ್ತೀನಿ ಮ್ಯಾಮ್, ಆಮೇಲೆ ನಾ ಡ್ಯಾನ್ಸ್ ಮಾಡ್ತೀನಿ. ನೀವು ಕಮೆಂಟ್ ಮಾಡಿದ ಸಲುವಾಗಿ ಭಾಳ ಧನ್ಯವಾದ ನೋಡಿ ಮ್ಯಾಮ್ ನಿಮ್ಗೆ. ನೋಡಿ, ಮುಚ್ಕೊಂಡು ತಿನ್ನೋದು ನೋಡಿ ಇದೆಲ್ಲ. ಯಾಕಂತಂದ್ರೆ ಹುಡುಗರು ನೋಡಿದ್ರೆ ಬೈಸ್ಕೊಳ್ಳೋ ಕತಿ ಐತಿ. ಅವಳು ಮೊದಲೇ ಬಿಸ್ಕಿಟ್ ತಿನ್ನಲ್ಲ ನನ್ನ ಮಗಳ. ಮತ್ತು ನಾ ಒಂದು ಗುಳುಮ್ ಗುಳುಮ್ ಬಿಸ್ಕಿಟ್ ತಿನ್ಕೊತ್ಕೊಡ್ತೇನೆ. ಇನ್ನು ಬಿಸ್ಕಿಟ ಮತ್ತು ಚಾದ ಬಿಟ್ಟಿದ್ದೇನಿಲ್ಲ ಅಂತ ನಮ್ಮ ತಂಗಿನೂ ನಂಗೆ ಫೋನ್ ಮಾಡಿದಾಗ ಹೇಳ್ತಾಳೆ ಯಾವಾಗಲೂ. ಅಪ್ಪ ಹೇಳ್ತಾ ಇದ್ದಾರೆ, ಭಾಳ ಚಂದ ಚಂದ ಹೇಳತ್ತಾರ. ಮತ್ತು ಹೇಳ್ರಿ, ವಡಪಾವ್ ಹೇಳ್ರಿ, ನಿಮ್ಮ ಕಡೆ ಎಷ್ಟೊಂದು ಅದಾವ ಅಂತ ಇದ್ದೀನಿ, ನಾಚ್ಕೊಳತ್ತಾರ.
ಅತ್ತೆಗೆ ನಾ ತೋರ್ಸ್ಕೋತ ಕೂತಿದ್ದೆ. ಪಾಪ ಬಡ್ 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 ಮಾಡ್ಕೊಂಡ ಈಗ ಸಹ ಅಂತಾದ್ರು. ಈಗ ಹಾಸ್ಪಿಟಲ್ಗೆ ಹೋಗೋರದೇ ಆಗೈತಿ. ಹಾಸ್ಪಿಟಲ್ಗೆ ಹೋಗಾಕ ನಮ್ಮ ಮನೆಯವ್ರಿಗೆ ಬರ್ತಾ ಇದಾರೆ. ಅತ್ತೆಯವ್ರು ಕರ್ಕೊಂಡು ಹೋಗೋದೈತಿ. ಫೋನ್ ಬಂತ. ಅತ್ತೆ ಮತ್ತು ನಾನು ಇರ್ತೀವಿ ನೋಡಿ, ಇಬ್ರು ಇಲ್ಲಿ ನೋಡ್ಕೋತಿದ್ರು. ಅಲ್ಲ, ಅವರು ಅದಾರಲ್ಲ ಸರ್. मला आज साडी दाखवायला येतात, सांगा म्हणा, माझी साडी छान आहे की नाही?
नवीन साडी घाल. बसा बरे, छान आहे की.
3 वर्ष झालं.
ಹಾಸ್ಪಿಟಲ್ ಕೆಲಸ ಮುಗೀತು.
आणि काय लिहून दिले?
ಲಾಸ್ಟ್ ಇತ್ತು ಅತ್ತೆಂದು ಇಂಜೆಕ್ಷನ್.
ಸಾವಕಾಶ.
ಆಟೋ, ಆಮೇಲೆ ಮತ್ತೆ ಇದು ಕಾರ್ ಇಲ್ಲೇ ಬಾಗ್ಲ ತೆಗದ, ಕಾರ್ ಬಾಗ್ಲ ತೆಗ್ಯಾಕ ಸೇವೆ ಮಾಡ್ತಾ ಇದ್ದಾನ. ಟೈಮ್ 8 ಗಂಟೆ ಆಗ್ಲಿಕ್ಕೆ ಬಂದದ. ಮತ್ತೆ ಅತ್ತೆ ಟ್ಯಾಬ್ಲೆಟ್ ಕೊಟ್ಟ ರೊಟ್ಟಿ ಮಾಡ್ಬೇಕು, ಪಟ್ ಪಟ್ ಮಾಡ್ಬಿಡ್ತೀನಿ. ಬಂದು ನೋಡಿ ಮನೆಗೆ. ಬೆಳಿಗ್ಗೆಯಿಂದ ಏನೇನ್ ಮಾಡಿದೆ ಸಾಯಂಕಾಲದವರೆಗೂ ನೀವು ದಿನಾಲು ನೋಡತಾ ಇದ್ದೀರಾ. ಇವತ್ತಿಂದು ನೋಡ್ರಿ, ಏನೇನ್ ಮಾಡಿದ್ದೀನಿ, ಹೆಂಗಾಗೈತಿ. ಮತ್ತು ಸರಿ ಅನ್ಸಿತ್ತಂದ್ರೆ ಶೇರ್ ಮಾಡ್ರಿ, ಕಮೆಂಟು ಮಾಡ್ರಿ, ಸಬ್ಸ್ಕ್ರೈಬು ಮಾಡ್ರಿ. ಮತ್ತು ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ ನೋಡಿ.